ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ Sandeep Shetty. Tech news episode seven eight ತ್ರೀಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Technews ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. First deal of the day ನೋಡೋಣಂತೆ. Deal of the day ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ Hisense fifty five inches bezelless T V ಇದು ನಿಮಗೆ ಮೂವತ್ತೊಂದು ಸಾವಿರಕ್ಕೆ ಸಿಗ್ತಾ ಇದೆ. ಲೋಯೆಸ್ಟ್ ಅಲ್ಲಿ ಲೋಯೆಸ್ಟ್ ಅಂತಾನೆ ಹೇಳ್ಬೋದು. ಸ್ಪೆಸಿಫಿಕೇಶನ್ಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡ್ಕೊಂಡ್ರೆ Apple ಐಪ್ಯಾಡ್ ಟೆಂತ್ ಜನರೇಷನ್ ಮೂವತ್ತೇಳು ಸಾವಿರಕ್ಕೆ ಸಿಗ್ತಾ ಇದೆ. ಟ್ರೆಕ್ಕಿಂಗ್ ಬ್ಯಾಗ್ ಆರ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಈ ರೀತಿಯಾಗಿ ತುಂಬಾ ಡೀಲ್ಸ್ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಡೀಲ್ಸ್ ನ ನೀವು ಆಕ್ಸೆಸ್ ಮಾಡಬೇಕು ಅಂದ್ರೆ ನಮ್ಮ Telegram ಚಾನಲ್ ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ಜಾಯಿನ್ ಆಗ್ಬೋದು. ತುಂಬಾ ಡೀಲ್ಸ್ ಇದೆ, ಅಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನ ಆರಾಮಾಗಿ ಪರ್ಚೇಸ್ ಮಾಡಿ. ಇವತ್ತಿನ Technews ಆದ್ರೆ ಸ್ಟಾರ್ಟ್ ಮಾಡೋಣ. ಇವತ್ತಿನ Technews ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ ವಾಟ್ಸ್ಆಪ್ ಇಂದ. ವಾಟ್ಸ್ಆಪ್ ಅವರು ಅಫಿಷಿಯಲ್ ಆಗಿ ಒಂದ್ ಸ್ವಲ್ಪ ಹೊಸ ಫೀಚರ್ಸ್ ನ ರೋಲ್ ಔಟ್ ಮಾಡಿದ್ದಾರೆ. ಈ ಒಂದು ಫೀಚರ್ಸ್ ಯಾರಿಗೆ ಯೂಸ್ ಆಗುತ್ತೆ ಗೊತ್ತಾ? ವಾಟ್ಸ್ಆಪ್ ಅಲ್ಲಿ ಚಾನಲ್ಸ್ ಕ್ರಿಯೇಟ್ ಮಾಡಿರ್ತಾರಲ್ಲ, ಅವರಿಗೆ ಈ ಒಂದು ಫೀಚರ್ಸ್ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಒಂದೇ ಸಲ ತುಂಬಾ ಫೀಚರ್ಸ್ ನ ರೋಲ್ ಔಟ್ ಮಾಡಿದ್ದಾರೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಇನ್ಮೇಲಿಂದ ವಾಟ್ಸ್ಆಪ್ ಚಾನಲ್ಸ್ ಅಲ್ಲಿ ವಾಯ್ಸ್ ಮೆಸೇಜಸ್ ನ ನೀವು ಸೆಂಡ್ ಮಾಡಬಹುದು. ವಾಯ್ಸ್ ಮೆಸೇಜಸ್ ಅಲ್ಲಿ ತುಂಬಾ ಮಟ್ಟಿಗೆ ಚೇಂಜಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನ ನೆಕ್ಸ್ಟ್ ನೋಡ್ಕೊಂಡ್ರೆ ನಮಗೆ ಪೋಲು, ಇನ್ಮೇಲಿಂದ ನೀವು ಪೋಲು ಕೂಡ ಕಂಡಕ್ಟ್ ಮಾಡಬಹುದು. ನಾರ್ಮಲ್ ಆಗಿ ನಾವು ಚಾಟ್ಸ್ ಅಲ್ಲಿ ಪೋಲ್ ಕಂಡಕ್ಟ್ ಮಾಡ್ತೀವಲ್ಲ, ಸೇಮ್ ಅದೇ ರೀತಿ ವಾಟ್ಸ್ಆಪ್ ಚಾನಲ್ಸ್ ಅಲ್ಲೂ ಕೂಡ ನೀವು ಪೋಲ್ ಕಂಡಕ್ಟ್ ಮಾಡಬಹುದು. ಇನ್ನ ಅಡ್ಮಿನ್ ವಿಷಯಕ್ಕೆ ಬಂದ್ರೆ ಒಂದು ಚಾನಲ್ಗೆ ಮಿನಿಮಮ್ ಏನಿಲ್ಲ ಅಂದ್ರೂ ಕೂಡ ಹದಿನಾರು ಜನ ಅಡ್ಮಿನ್ ಇರ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರೆ ಇದೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತಾನೆ ಹೇಳ್ಬೋದು. ಇನ್ನ ಒಂದು ನನಗೆ ತುಂಬಾ ಇಷ್ಟ ಆಗಿದ್ದೇನು ಅಂದ್ರೆ ಶೇರ್ ಟು ಸ್ಟೇಟಸ್ ಅಂತ ಹೇಳ್ಬಿಟ್ಟು ಒಂದು ಫೀಚರ್ ನ ತಂದಿದ್ದಾರೆ. ಈ ಒಂದು ಫೀಚರ್ ಯಾವ ರೀತಿ ಯೂಸ್ ಆಗುತ್ತೆ ಅಂದ್ರೆ, ಇವಾಗ ನಾನೊಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ ಅಂತ ಇಟ್ಕೊಳ್ಳಿ. ನಾನು ಯಾವ್ದಾದ್ರು ಒಂದು ಇಂಪಾರ್ಟೆಂಟ್ ಮೆಸೇಜ್ ಆ ಒಂದು ಚಾನಲ್ ಅಲ್ಲಿ ಪೋಸ್ಟ್ ಮಾಡಿದ್ದೀನಿ ಅಂದ್ರೆ ನೀವು ಆ ಒಂದು ಪೋಸ್ಟ್ ತಗೊಂಡು ನಿಮ್ ಸ್ಟೇಟಸ್ ಗೆ ಹಾಕೋಬಹುದು. ಆ ರೀತಿಯಾಗಿ ಈ ಒಂದು ಫೀಚರ್ ವರ್ಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ಫೀಚರ್ ತುಂಬಾನೇ ಚೆನ್ನಾಗಿದೆ. ಈ ಎಲ್ಲಾ ಫೀಚರ್ಸ್ ಕೂಡ ವಾಟ್ಸ್ಆಪ್ ಅವರು ಅಫಿಷಿಯಲ್ ಆಗಿ ರೋಲ್ ಔಟ್ ಮಾಡಿದ್ದಾರೆ. ಯಾರಾದ್ರೂ ವಾಟ್ಸ್ಆಪ್ ಚಾನಲ್ಸ್ ನ ಯೂಸ್ ಮಾಡ್ತಾ ಇದ್ರೆ ಒಂದ್ಸಲ ಆಪ್ ನ ಅಪ್ಡೇಟ್ ಮಾಡ್ಕೊಳ್ಳಿ, ನಿಮಗೆ ಈ ಒಂದು ಫೀಚರ್ಸ್ ಬಂದಿರುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Instagram ಇಂದ. Instagram ಅವರು ಅಫಿಷಿಯಲ್ ಆಗಿ ಒಂದು ಹೊಸ ಫೀಚರ್ ನ ರೋಲ್ ಔಟ್ ಮಾಡಿದ್ದಾರೆ. ಈ ಫೀಚರ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅದು ಕೂಡ ಮೇನ್ ಆಗಿ ನೋಡ್ಕೊಂಡ್ರೆ ಟೀನೇಜರ್ಸ್ ನ ಇವರು ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಟೀನೇಜರ್ಸ್ ಅಂದ್ರೆ ನಮಗೊಂದು ಹನ್ನೆರಡರಿಂದ ಹದಿನೇಳು ವರ್ಷದ ಮಕ್ಕಳು ಏನಿರ್ತಾರಲ್ಲ, ಇವರು ತುಂಬಾ ಮಟ್ಟಿಗೆ Instagram ಯೂಸ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಯೂಸ್ ಮಾಡ್ತಾ ಮಾಡ್ತಾ ಅವ್ರು ಎಷ್ಟೊತ್ತು Instagram ಯೂಸ್ ಮಾಡ್ತಾ ಇದ್ದಾರೆ, ಟೈಮ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ಅವರಿಗೆ ಗೊತ್ತೇ ಆಗೋದಿಲ್ಲ, ತುಂಬಾ ಹೊತ್ತು ಯೂಸ್ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಒಂದು ಫೀಚರ್ ನ ತಂದಿದ್ದಾರೆ. ಫೀಚರ್ ಹೆಸರು ಬಂದ್ಬಿಟ್ಟು ನರ್ಜ್ ಅಂತೇಳಿ. ಈ ಒಂದು ಫೀಚರ್ ಯಾವ ರೀತಿ ವರ್ಕ್ ಆಗುತ್ತೆ ಅಂದ್ರೆ ಹತ್ತು ಗಂಟೆ ಮೇಲೆ Instagram ಓಪನ್ ಆಗೋದಿಲ್ಲ. ಈ ರೀತಿಯಾಗಿ ಒಂದು ಸ್ಕ್ರೀನ್ ಬರುತ್ತೆ, ನೀವು ತುಂಬಾ ಹೊತ್ತಿಂದ Instagram ಯೂಸ್ ಮಾಡ್ತಾ ಇದ್ದೀರಾ, ಒಂದ್ ಸ್ವಲ್ಪ ಬ್ರೇಕ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಬರುತ್ತೆ. ಮತ್ತೆ ನೆಕ್ಸ್ಟ್ ಡೇನೆ Instagram ಓಪನ್ ಆಗುತ್ತೆ. ಇದು ಟೀನೇಜರ್ಸ್ ಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು Instagram ಅವರು ಹೇಳ್ತಾ ಇದ್ದಾರೆ. ನನಗೆ ಕೇಳಿದ್ರೆ ತುಂಬಾ ಒಳ್ಳೆ ಫೀಚರ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಸೂರತ್ ಇಂದ. ಸೂರತ್ ಅಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಈ ಇನ್ಸಿಡೆಂಟ್ ಕೇಳಿದ್ದಾದ್ಮೇಲೆ ನನಗೆ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು.
Ram Mandir open ಆಗಿರೋದು ಎಲ್ಲರಿಗೂ ಕೂಡ ಗೊತ್ತಿರೋದೆ. ಇವಾಗಲೂ ಕೂಡ ಇನ್ನ ಆ ಒಂದು ವೈಬ್ ಆದ್ರೆ ನಡೀತಾ ಇದೆ. ಇವಾಗ ಅಲ್ಲಿ ಬಂದ್ಬಿಟ್ಟು ಒಬ್ರು ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ, ಅವ್ರ ಹೆಸರು ಬಂದ್ಬಿಟ್ಟು ಮುಖೇಶ್ ಪಾಟೀಲ್ ಅಂತೇಳಿ. ಇವ್ರು ಬಂದ್ಬಿಟ್ಟು ರಾಮಂಗೋಸ್ಕರ ಒಂದು ಕಿರೀಟ ಮಾಡಿಸಿದ್ದಾರೆ. ಇದು ಬಂದ್ಬಿಟ್ಟು ವರ್ತ್ ಹತ್ತತ್ರ ಹನ್ನೊಂದು ಕೋಟಿ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಆರ್ ಕೆಜಿ ಬಂಗಾರ ಯೂಸ್ ಮಾಡಿದ್ದಾರೆ, ಹಾಗೆ ಬಂದ್ಬಿಟ್ಟು ಡೈಮಂಡ್ಸ್ ಕೂಡ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಹನ್ನೊಂದು ಕೋಟಿ ವರ್ತ್ ಕಿರೀಟ ಏನಿದೆಲ್ಲ ಇದನ್ನ ಕಂಪ್ಲೀಟ್ ಆಗಿ ಶ್ರೀರಾಮ ದೇವರಿಗೋಸ್ಕರ ಡೊನೇಟ್ ಮಾಡಿದ್ದಾರೆ. ಈ ನ್ಯೂಸ್ ಕೇಳಿದಾದ್ಮೇಲೆ ನನಗಂತೂ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Apple ಇಂದ Apple ಕಂಪ್ನಿಯವರು ಐಫೋನ್ಸ್ ಗೆ ಅಫಿಷಿಯಲ್ ಆಗಿ ಒಂದು ಹೊಸ ಅಪ್ಡೇಟ್ ನ ರೋಲ್ ಔಟ್ ಮಾಡಿದ್ದಾರೆ, I O S seventeen point three. ಈ ಒಂದು ಅಪ್ಡೇಟ್ ಅಲ್ಲಿ ಮೇಜರ್ ಆಗಿ ಚೇಂಜಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. Apple ಕಂಪ್ನಿಯವರು ಆದಷ್ಟು ಎಲ್ಲರೂ ಕೂಡ ಈ ಒಂದು ಅಪ್ಡೇಟ್ ನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇವರು ಕೊಟ್ಟಿರೋ ಅಪ್ಡೇಟ್ ಅಲ್ಲಿ ನನಗೆ ತುಂಬಾ ಇಷ್ಟ ಆಗಿರೋ ಫೀಚರ್ ಏನ್ ಗೊತ್ತಾ, ಸ್ಟೋಲೆನ್ ಡಿವೈಸ್ ಪ್ರೊಟೆಕ್ಷನ್ ಅಂತ ಹೇಳ್ಬಿಟ್ಟು ತಂದಿದ್ದಾರೆ. ಇದು ನಿಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂದ್ರೆ, ಇವಾಗ ನೀವು ಐಫೋನ್ ಯೂಸ್ ಮಾಡ್ತಿದ್ದೀರಾ, ಯಾರಾದ್ರೂ ಒಬ್ಬ ಕಳ್ಳ ನಿಮ್ಮ ಮೊಬೈಲ್ ನ ತಗೊಂಡು ಓಡೋಗಿದ್ದಾನೆ ಅಂದ್ರೆ ಅವನಿಗೆ ಇದು ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಅವನು ಫೇಸ್ ಐಡಿನೂ ಕೂಡ ಚೇಂಜ್ ಮಾಡೋದಕ್ಕಾಗೋದಿಲ್ಲ, ಪಾಸ್ವರ್ಡ್ ಕೂಡ ಚೇಂಜ್ ಮಾಡೋದಕ್ಕಾಗೋದಿಲ್ಲ, ಹಾಗೆ ಬಂದ್ಬಿಟ್ಟು ಸೆನ್ಸಿಟಿವ್ ಇನ್ಫಾರ್ಮೇಶನ್ ಕೂಡ ನೋಡೋದಕ್ಕಾದ್ರೆ ಆಗೋದಿಲ್ಲ, ಪ್ರತಿ ಕಡೆನೂ ಕೂಡ ಪಾಸ್ವರ್ಡ್ ಕೇಳ್ತಿರತ್ತೆ ಅಂತಾನೆ ಹೇಳ್ಬೋದು. ಅವನಿಗೆ ಇದು ತುಂಬಾನೇ ತೊಂದರೆ ಆಗುತ್ತೆ. ಈ ತರ ಒಂದು ಹೊಸ ಫೀಚರ್ ನ ಆಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾರಾದ್ರೂ ಐಫೋನ್ ಯೂಸ್ ಮಾಡ್ತಾ ಇದ್ರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಈ ಒಂದು ಅಪ್ಡೇಟ್ ಬಂದಿರುತ್ತೆ. ಮತ್ತೆ ಈ ಅಪ್ಡೇಟ್ ನ ಮಾಡ್ಕೋಬೋದಾ ಅಂದ್ರೆ ನನಗೆ ಕೇಳಿದ್ರೆ ಒಂದ್ ಎರಡು ವಾರ ಆದ್ಮೇಲೆ ಅಪ್ಡೇಟ್ ಮಾಡ್ಕೊಳ್ಳಿ. Apple ಕಂಪ್ನಿಯವರು ನೋಡ್ಕೊಂಡ್ರೆ ಆದಷ್ಟು ಬೇಗ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರೆ ನಿಮ್ಮ ಅನುಕೂಲ ನೋಡ್ಬಿಟ್ಟು ಆರಾಮಾಗಿ ಅಪ್ಡೇಟ್ ಆದ್ರೆ ಮಾಡ್ಕೊಳ್ಳಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ಜನವರಿ ಇಪ್ಪತ್ತೆರಡನೇ ತಾರೀಕು Ram Mandir ಓಪನ್ ಆಯ್ತು, ಎಲ್ಲರಿಗೂ ಕೂಡ ಗೊತ್ತಿರೋದೆ. ಅದೇ ದಿನ ಫಿರ್ಜಾಬಾದ್ ಅಲ್ಲಿ ಒಂದು ಮಗು ಹುಟ್ಟಿದೆ, ಅದು ಕೂಡ ಮುಸ್ಲಿಂ ತಾಯಿ ಜನ್ಮ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟಿಂಗ್ ನ್ಯೂಸ್ ಏನ್ ಗೊತ್ತಾ, ಈ ನ್ಯೂಸ್ ಕೇಳಿದ್ದಾದ್ಮೇಲೆ ನಿಜವಾಗ್ಲೂ ಒಂದ್ ರೀತಿ ಪ್ರೌಡ್ ಫೀಲ್ ಆಯ್ತು. ರೀಸನ್ ಏನು ಅಂದ್ರೆ ಆ ಮಗುಗೆ ಹೆಸರೇನ್ ಇಟ್ಟಿದ್ದಾರೆ ಗೊತ್ತಾ, ರಾಮ್ ರಹೀಮ್ ಅಂತ ಹೇಳ್ಬಿಟ್ಟು ಹೆಸರಿಟ್ಟಿದ್ದಾರೆ. ಹಿಂದೂ ಹೆಸರು ಇದೆ, ಹಾಗೆ ಬಂದ್ಬಿಟ್ಟು ಮುಸ್ಲಿಂ ಹೆಸರು ಕೂಡ ಇದೆ. ನಿಜವಾಗ್ಲೂ ಈ ಹೆಸರು ಕೇಳಿದಾದ್ಮೇಲೆ ನನಗೆ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ತುಂಬಾ ಜನ ಧೈರ್ಯ ಮಾಡೋದಿಲ್ಲ, ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು ಈ ರೀತಿಯಾಗಿ ಧೈರ್ಯ ಮಾಡಿ ಹೆಸರಿರೋದು. ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಆಯ್ತು. ಅವ್ರ ಪೇರೆಂಟ್ಸ್ ಏನ್ ಹೇಳ್ತಿದ್ದಾರೆ ಅಂದ್ರೆ ಹಿಂದೂ ಮುಸ್ಲಿಂ ಇದೆಲ್ಲ ಏನ್ ಬೇರೆ ಬೇರೆ ಅಲ್ಲ, ಅದೆಲ್ಲನೂ ಕೂಡ ಒಂದೇ, ನಾವೆಲ್ಲರೂ ಕೂಡ ಯೂನಿಟಿಯಾಗಿ ಇರಬೇಕು, ಅದನ್ನ ರೆಪ್ರೆಸೆಂಟ್ ಮಾಡ್ತಾ ನಾನು ಹೆಸರಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಿಜವಾಗ್ಲೂ ಹೆಸರು ಕೂಡ ತುಂಬಾ ಮುದ್ದಾಗಿದೆ ಅಂತಾನೆ ಹೇಳ್ಬೋದು, ರಾಮ್ ರಹೀಮ್ ಅಂತ ಹೇಳ್ಬಿಟ್ಟು ಹೆಸರಿಟ್ಟಿದ್ದಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಒನ್ ಪ್ಲಸ್ ಇಂದ ಒನ್ ಪ್ಲಸ್ ಟ್ವೆಲ್ ಸೀರೀಸ್ ಈ ಒಂದು ಮೊಬೈಲ್ಸ್ ನ ನಿನ್ನೆ ಅಫಿಷಿಯಲ್ ಆಗಿ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ದಾರೆ. ಟೋಟಲ್ ಆಗಿ ಇವರು ಎರಡು ಮೊಬೈಲ್ಸ್ ನ ಲಾಂಚ್ ಮಾಡಿದ್ದಾರೆ, ಒನ್ ಪ್ಲಸ್ ಟ್ವೆಲ್ ಹಾಗೆ ಬಂದ್ಬಿಟ್ಟು ಒನ್ ಪ್ಲಸ್ ಟ್ವೆಲ್ ಆರ್ ಅಂತೇಳಿ. ಫಸ್ಟ್ ಒನ್ ಪ್ಲಸ್ ಟ್ವೆಲ್ ಬಗ್ಗೆ ಮಾತಾಡೋಣಂತೆ. ಒನ್ ಪ್ಲಸ್ ಟ್ವೆಲ್ ಡಿಸೈನ್ ನೋಡೋದಕ್ಕೆ ನಿಮಗೆ ಈ ರೀತಿಯಾಗಿ ಇರುತ್ತೆ. ಒನ್ ಪ್ಲಸ್ ಲೆವೆನ್ಗೂ ಟ್ವೆಲ್ಗೂ ನಿಮಗೆ ಮೇಜರ್ ಆಗಿ ಚೇಂಜಸ್ ಇರೋದಿಲ್ಲ, ಆಸ್ ಯೂಶುವಲ್ ನಿಮಗೆ ಸೇಮ್ ಡಿಸೈನ್ ಇಂದಾನೆ ಬರುತ್ತೆ. ಲೈಟ್ ಆಗಿ ನಿಮಗೆ ಒಂದು ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ಮೊಬೈಲ್ ಸ್ಪೆಸಿಫಿಕೇಶನ್ಸ್ ನೋಡೋದಾದ್ರೆ ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು six point eight two inches two K resolution display ನ ಯೂಸ್ ಮಾಡಿದ್ದಾರೆ. ಒನ್ ಟ್ವೆಂಟಿ ಹರ್ಟ್ಸ್ ರಿಫ್ರೆಶ್ ರೇಟ್ಗೆ ಸಪೋರ್ಟ್ ಮಾಡುತ್ತೆ. ಬೆಸಲ್ಸ್ ಕೂಡ ತುಂಬಾ ಮಟ್ಟಿಗೆ ಕಮ್ಮಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಇದರಲ್ಲಿ ಯೂಸ್ ಮಾಡಿರೋ ಪ್ರೊಸೆಸರ್ ಬಂದ್ಬಿಟ್ಟು ಸ್ನ್ಯಾಪ್ ಡ್ರ್ಯಾಗನ್ ಏಟ್ ಜೆನ್ ತ್ರೀ ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡಿದ್ದಾರೆ. ಫ್ಲಾಗ್ಶಿಪ್ ಪ್ರೊಸೆಸರ್ ಅಂತಾನೆ ಹೇಳ್ಬೋದು. ಇನ್ನು ಕ್ಯಾಮ್ರಾ ವಿಷಯಕ್ಕೆ ಬಂದ್ರೆ ರೈಟ್ ಸೈಡ್ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಇರುತ್ತೆ. Main camera fifty mega pixel L Y T eight zero eight ಈ ಒಂದು ಸೆನ್ಸರ್ ನ ಯೂಸ್ ಮಾಡಿದ್ದಾರೆ.
ಇದು ಬಂದ್ಬಿಟ್ಟು ಲೇಟೆಸ್ಟ್ ಸೆನ್ಸರ್ ಅಂತಾನೆ ಹೇಳ್ಬೋದು. ರೀಸೆಂಟ್ ಆಗಿ ಒನ್ ಪ್ಲಸ್ ಕಂಪ್ನಿಯವರು ಒನ್ ಪ್ಲಸ್ ಓಪನ್ ಅಂತ ಹೇಳ್ಬಿಟ್ಟು ಒಂದು ಫೋಲ್ಡಬಲ್ ಫೋನ್ ಲಾಂಚ್ ಮಾಡಿದ್ರಲ್ಲ, ಅದರಲ್ಲೂ ಕೂಡ ಸೇಮ್ ಇದೇ ಸೆನ್ಸರ್ನ ಯೂಸ್ ಮಾಡಿದ್ದಾರೆ. Secondary camera sixty four mega pixel telephoto sensor ನ ಯೂಸ್ ಮಾಡಿದ್ದಾರೆ. Third camera forty eight mega pixel wide angle sensor, front camera thirty two mega pixel ಇರುತ್ತೆ. Five thousand four hundred M H battery ಇರುತ್ತೆ. ಹಂಡ್ರೆಡ್ what fast charging ಗೆ ಸಪೋರ್ಟ್ ಮಾಡುತ್ತೆ. ಫಿಫ್ಟಿ what wireless ಚಾರ್ಜಿಂಗಿಗೂ ಕೂಡ ಸಪೋರ್ಟ್ ಮಾಡುತ್ತೆ. ನಾಲ್ಕು ವರ್ಷ ಓ ಎಸ್ ಅಪ್ಡೇಟ್ ಕೊಡ್ತಾರೆ, ಐದು ವರ್ಷ ಸೆಕ್ಯೂರಿಟಿ ಅಪ್ಡೇಟ್ ಕೊಡ್ತಾರೆ. ಈ ಒಂದು ಮೊಬೈಲ್ ಅಲ್ಲಿ ಮಿಸ್ ಆಗಿರೋದೇನ್ ಗೊತ್ತಾ ನಿಮಗೆ? I P rating ಇರೋದಿಲ್ಲ, ಹಾಗೆ ಬಂದ್ಬಿಟ್ಟು ಇ ಸಿಮ್ ಸಪೋರ್ಟ್ ಕೂಡ ಇರೋದಿಲ್ಲ. ಫ್ಲಾಗ್ಶಿಪ್ ಮೊಬೈಲ್ ಅಂದಮೇಲೆ I P rating ಇಲ್ಲ, ಹಾಗೆ ಬಂದ್ಬಿಟ್ಟು ನಿಮಗೆ ಇ ಸಿಮ್ ಸಪೋರ್ಟು ಇಲ್ಲ ಅಂದ್ರೆ ನನಗನ್ನಿಸ್ತಂಗೆ ಇದು ಮೈನಸ್ ಅಂತಾನೆ ಹೇಳ್ಬೋದು. ಈ ಎರಡು ಫೀಚರ್ಸ್ ನಿಮಗೆ ಈ ಒಂದು ಮೊಬೈಲ್ ಅಲ್ಲಿ ಇರೋದಿಲ್ಲ. ಇನ್ನ ಈ ಮೊಬೈಲ್ ಸ್ಟಾರ್ಟಿಂಗ್ ಪ್ರೈಸ್ ನೋಡ್ಕೊಂಡ್ರೆ ಈ ಅರವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇಟ್ಟಿದ್ದಾರೆ. Twelve G B two fifty six G B variant ಹತ್ತತ್ರ ಅರವತ್ತೈದು ಸಾವಿರ ಅಂತಾನೆ ಹೇಳ್ಬೋದು. ಅರವತ್ತೈದು ಸಾವಿರ ಕೊಟ್ಟು ಈ ಮೊಬೈಲ್ ತಗೋಬೋದಾ ಅಂದ್ರೆ ನನಗೆ ಕೇಳಿದ್ರೆ ಪ್ರೈಸ್ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. ಜಾಸ್ತಿ ಅಲ್ಲ, ಓವರ್ ಪ್ರೈಸ್ ಆಯ್ತು. ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ಒಂದು ಅರವತ್ ಸಾವಿರ ರೇಂಜ್ ಅಲ್ಲಿ ಈ ಒಂದು ಮೊಬೈಲ್ ನ ಲಾಂಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿದ್ದೆ. ಇವ್ರು ನೋಡಿದ್ರೆ ಅರವತ್ತೈದು ಸಾವಿರಕ್ಕೆ ಈ ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ದಾರೆ. ನನಗೆ ಕೇಳಿದ್ರೆ I Q twelve ತಗೊಳ್ಳಿ, ನಿಮಗೊಂದು ಐವತ್ ಸಾವಿರ ಐವತ್ತೈದು ಸಾವಿರ ರೇಂಜ್ ಅಲ್ಲಿ ನಿಮಗೆ ಆ ಒಂದು ಮೊಬೈಲ್ ಸಿಗುತ್ತೆ. ಆ ಮೊಬೈಲ್ ಅಲ್ಲೂ ಕೂಡ ಸ್ಪೆಸಿಫಿಕೇಶನ್ಸ್ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಕ್ಯಾಮ್ರಾದಲ್ಲಿರೋ ಟೆಕ್ನಾಲಜಿನೂ ಕೂಡ ಸೇಮ್ ಟು ಸೇಮ್ ಅಂತಾನೆ ಹೇಳ್ಬೋದು. ಅದರಲ್ಲಿ ನಿಮಗೆ I P rating ಆದ್ರೂ ಇರುತ್ತೆ, I P sixty four rating ಇರುತ್ತೆ. ಡಸ್ಟ್ ಹಾಗೆ ಬಂದ್ಬಿಟ್ಟು ವಾಟರ್ ರೆಸಿಸ್ಟೆಂಟ್ಗೆ ಸಪೋರ್ಟ್ ಮಾಡುತ್ತೆ. ಕಂಪ್ಲೀಟ್ ನೀರೊಳಗೆ ಹಾಕೋದಕ್ಕಾದ್ರೆ ಆಗೋದಿಲ್ಲ, ಲೈಟ್ ಆಗಿ ನೀರು ಬಿತ್ತು ಅಂದ್ರೆ ಸರ್ವೈವ್ ಆಗುತ್ತೆ. ಈ ರೀತಿಯಾಗಿ ಒನ್ ಪ್ಲಸ್ ಮೊಬೈಲ್ಗೆ ಕಂಪೇರ್ ಮಾಡಿದ್ರೆ I Q twelve mobile ಇನ್ನ ಬೆಟರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಅದರಲ್ಲಿ ನಿಮಗೆ ಗೇಮಿಂಗಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆಪ್ಷನ್ ನಿಮ್ಮ ಮೇಲೆ ಬಿಟ್ಟಿದ್ದು. ಐವತ್ತು ಸಾವಿರ ಐವತ್ತೈದು ಸಾವಿರ ರೇಂಜಲ್ಲಿ ಒಳ್ಳೆ ಮೊಬೈಲ್ ತಗೋಬೇಕು ಅಂದ್ರೆ I Q twelve ತಗೊಳ್ಳಿ. ಓಕೆ, ಪರವಾಗಿಲ್ಲ, ಅರವತ್ತು ಅರವತ್ತೈದು ಆದ್ರೂ ಕೂಡ ಪರವಾಗಿಲ್ಲ ಅಂದ್ರೆ ನಾವಾಗ Oneplus twelve ತಗೊಳ್ಳಿ. ನನಗೆ ಕೇಳಿದ್ರೆ Oneplus twelve specifications ಚೆನ್ನಾಗಿದೆ, ಪ್ರೈಸ್ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. ನೋಡ್ಬಿಟ್ಟು ಈ ಒಂದು ಮೊಬೈಲ್ಸ್ ನ ಪರ್ಚೇಸ್ ಮಾಡಿ. ಇನ್ನ Oneplus twelve R ಈ ಮೊಬೈಲ್ ಬಗ್ಗೆ ಮಾತಾಡೋದಾದ್ರೆ ನಾರ್ಮಲ್ ಸ್ಪೆಸಿಫಿಕೇಶನ್ಸ್ ಅಂತಾನೆ ಹೇಳ್ಬೋದು. ಎಮೋಲೆಡ್ ಡಿಸ್ಪ್ಲೇ ಇಂದ ಬರುತ್ತೆ, ಒನ್ ಟ್ವೆಂಟಿ ಹರ್ಟ್ಸ್ ರಿಫ್ರೆಶ್ ಗೆ ಸಪೋರ್ಟ್ ಮಾಡುತ್ತೆ. ಸ್ನ್ಯಾಪ್ಡ್ರಾಗನ್ ಏಟ್ ಜೆನ್ ಟು ಪ್ರೊಸೆಸರ್ ನ ಯೂಸ್ ಮಾಡಿದ್ದಾರೆ. ಇದು ಕೂಡ ಫ್ಲಾಗ್ಶಿಪ್ ಪ್ರೊಸೆಸರ್ ಅಂತಾನೆ ಹೇಳ್ಬೋದು. Main camera fifty mega pixel ಇರುತ್ತೆ, secondary camera eight mega pixel wide angle sensor, third camera two mega pixel macro sensor, front camera sixteen mega pixel ಇರುತ್ತೆ. Five thousand five hundred M H battery ಇರುತ್ತೆ, ಹಂಡ್ರೆಡ್ what fast charging ಗೆ ಸಪೋರ್ಟ್ ಮಾಡುತ್ತೆ. ಇನ್ನ ಈ ಮೊಬೈಲ್ ಸ್ಟಾರ್ಟಿಂಗ್ ಪ್ರೈಸ್ ನೋಡ್ಕೊಂಡ್ರೆ ನಲವತ್ತು ಸಾವಿರ ಇಟ್ಟಿದ್ದಾರೆ. ಮತ್ತೆ ನಲ್ವತ್ತು ಸಾವಿರಕ್ಕೆ ಈ ಮೊಬೈಲ್ ನ ತಗೋಬೋದಾ ಅಂದ್ರೆ ಓಕೆ, ರೀಸನಬಲ್ ಪ್ರೈಸ್ ಅಂತಾನೆ ಹೇಳ್ಬೋದು. ನಲ್ವತ್ತು ಸಾವಿರಕ್ಕೆ ಈ ಒಂದು ಮೊಬೈಲ್ ನ ತಗೋಬಹುದು. ನನಗೆ ಕೇಳಿದ್ರೆ ಒಂದ್ ಸ್ವಲ್ಪ ದಿವಸ ವೇಟ್ ಮಾಡಿ, ನಿಮಗೆ ಮುಂದಿನ ತಿಂಗಳು I Q Neo nine Pro mobile launch ಆಗುತ್ತೆ. ಆ ಮೊಬೈಲ್ ಸ್ಪೆಸಿಫಿಕೇಶನ್ಸ್ ಈ ಮೊಬೈಲ್ ಸ್ಪೆಸಿಫಿಕೇಶನ್ಸ್ ಕಂಪ್ಲೀಟ್ಲಿ ಸೇಮ್ ಅಂತಾನೆ ಹೇಳ್ಬೋದು. ಅದು ನಿಮಗೆ ನಲ್ವತ್ತು ಸಾವಿರ ಒಳಗಡೆ ಸಿಗುತ್ತೆ. ನಲ್ವತ್ತು ಸಾವಿರ ಅಂತೂ ದಾಟ್ಸೋದಿಲ್ಲ, ನಲ್ವತ್ತು ಸಾವಿರ ಒಳಗಡೆ ನಿಮಗೆ ಆ ಒಂದು ಮೊಬೈಲ್ ಸಿಗುತ್ತೆ. ನೋಡ್ಬಿಟ್ಟು ತಗೊಳ್ಳಿ, ಅರ್ಜೆಂಟ್ ಮಾಡ್ಕೊಳೋದಕ್ಕಾದ್ರೆ ಹೋಗ್ಬೇಡಿ. ಮುಂದಿನ ತಿಂಗಳು ಕೂಡ ತುಂಬಾ ಮೊಬೈಲ್ಸ್ ಲಾಂಚ್ ಆಗ್ತಿದೆ. ನೋಡ್ಕೊಂಡ್ರೆ ನಮಗೆ Apple ಇಂದ Apple Vision Pro. ಈ ವಿಷನ್ ಪ್ರೋ ಬಗ್ಗೆ ನಾನು ಸಪರೇಟ್ ಆಗಿ ಹೇಳ್ಬೇಕಾಗಿಲ್ಲ, ಈಗಾಗಲೇ ಪ್ರೀ ಬುಕಿಂಗ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಫೆಬ್ರವರಿ ಎರಡನೇ ತಾರೀಕಿಂದ ಅಫಿಷಿಯಲ್ ಆಗಿ ಸೇಲ್ಗೂ ಕೂಡ ತರ್ತಾ ಇದ್ದಾರೆ. ಇವಾಗ ಈ ವಿಷನ್ ಪ್ರೋಗೆ ಸಂಬಂಧಪಟ್ಟ ಒಂದು ಇಂಟ್ರೆಸ್ಟಿಂಗ್ ನ್ಯೂಸ್ ಹೊರಗೆ ಬಂದಿದೆ. ಈ ಒಂದು ವಿಷನ್ ಪ್ರೋ ಅಲ್ಲಿ ಡೆಡಿಕೇಟೆಡ್ ಆಗಿ ನೆಟ್ಫ್ಲಿಕ್ಸ್, ಸ್ಪಾಟಿಫೈ, ಪ್ರೈಮ್ ಹಾಗೆ ಬಂದ್ಬಿಟ್ಟು ಯೂಟ್ಯೂಬ್ ಈ ರೀತಿಯಾಗಿ ಯಾವ ಆ್ಯಪ್ಸು ಕೂಡ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ರೀಸನ್ ಏನು ಅಂದ್ರೆ ಇವತ್ತಿನವರೆಗೂ ನಾವು ಎಷ್ಟೋ A R V R glasses ನೋಡಿದೀವಿ. ಆ ಎಲ್ಲ ಎ ಆರ್ we are ಗ್ಲಾಸಸ್ಗೆ compare ಮಾಡಿದ್ರೆ Apple Vision Pro completely different ಅಂತಾನೆ ಹೇಳ್ಬೋದು. ಇದು ಯೂಸ್ ಮಾಡೋದು ಕೂಡ ತುಂಬಾನೇ ಕಷ್ಟ. ಕಂಪ್ಲೀಟ್ ಆಗಿ ನಮಗೆ ಹ್ಯಾಂಡ್ ಗೆಸ್ಟರ್ಸ್ ಮೇಲೆ ಇದು ವರ್ಕ್ ಆಗ್ತಾ ಇರುತ್ತೆ. ಇವಾಗ ನಾನು ವಿಷನ್ ಪ್ರೋ ತಗೊಂಡಿದ್ದೀನಿ ಅಂದ್ರೆ ಅಲ್ಲೇ ನನಗೊಂದು ಅರ್ಧ ಗಂಟೆ ಕ್ಲಾಸ್ ಹೇಳ್ತಾರೆ, ಇದನ್ನ ಯಾವ ರೀತಿ ಯೂಸ್ ಮಾಡಬೇಕು, ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಎಷ್ಟೊತ್ತು ಯೂಸ್ ಮಾಡಬೇಕು, ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನಮಗೆ ಒಂದು ಹತ್ತು ನಿಮಿಷ ಕ್ಲಾಸ್ ಅನ್ನೋದು ಅಲ್ಲೇ ತಗೊಂತಾರೆ. ಅಷ್ಟು ಡಿಫಿಕಲ್ಟ್ ಆಗಿರುತ್ತೆ ಯೂಸ್ ಮಾಡೋದಕ್ಕೆ. ಇವಾಗ ಬರ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ಈ ಒಂದು ವಿಷನ್ ಪ್ರೋ ಅಲ್ಲಿ ಯಾವ್ದಾದ್ರು ಒಂದು ಆಪ್ ವರ್ಕ್ ಆಗಬೇಕು ಅಂದ್ರೆ ಅದನ್ನ ರೀಡಿಸೈನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಆ ರೀಡಿಸೈನ್ ಮಾಡೋದು ಕೂಡ ಕಂಪ್ನಿಯರ ಅಫಿಷಿಯಲ್ ಆಗಿ ಮಾಡಬೇಕು. ಇವಾಗ ನೆಟ್ಫ್ಲಿಕ್ಸ್, ಯೂಟ್ಯೂಬ್, ಹಾಗೆ ಬಂದ್ಬಿಟ್ಟು ಸ್ಪಾಟಿಫೈ ಇವರೆಲ್ಲ ಏನ್ ಹೇಳ್ತಿದ್ದಾರೆ ಅಂದ್ರೆ ನಿಮ್ಗೋಸ್ಕರ ಮತ್ತೆ ನಾವು ರೀಡಿಸೈನ್ ಮಾಡೋದಕ್ಕಾದ್ರೆ ಆಗೋದಿಲ್ಲ, ನಾವು ರೀಡಿಸೈನ್ ಮಾಡೋದಿಲ್ಲ, ನಿಮಗೆ ಬೇಕಂದ್ರೆ ನಮ್ಮ ಆಪ್ಸ್ ಕೊಡಿ, ಇಲ್ಲ ಅಂದ್ರೆ ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ Apple ಕಂಪ್ನಿಯವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ ನಮಗೆ ಆಲ್ಮೋಸ್ಟ್ ಆಲ್ ಸಫಾರಿ ಅದ್ರೊಳಗಡೆ ಇರುತ್ತೆ, ಸಫಾರಿಯಲ್ಲೇ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ರಿಪೋರ್ಟ್ ಇವಾಗ ಹೊರಗೆ ಬಂದಿದೆ. ಸೊ ನೋಡೋಣಂತೆ, ನಮಗೆ ಪಕ್ಕಾ ಅಫಿಷಿಯಲ್ ಇನ್ಫಾರ್ಮೇಶನ್ ಹೊರಗೆ ಬರಬೇಕು ಅಂದ್ರೆ ಫೆಬ್ರವರಿ ಎರಡನೇ ತಾರೀಕುವರೆಗೂ ವೆಯ್ಟ್ ಮಾಡಬೇಕು. ಇಷ್ಟೇ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.